ಸಮುದಾಯ ಸಂಘಟನಾಧಿಕಾರಿ ಎನ್ನುವ ಮೂಲ ಹುದ್ದೆ ಹೊಂದಿದ್ದ ಅವರ ವಿರುದ್ಧ ಗಂಭೀರ ಸ್ವರೂಪದ ಕರ್ತವ್ಯ ಲೋಪ ಸಾಬೀತಾದ ಕಾರಣಕ್ಕೆ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರು ಈ ಕಠಿಣ ಕ್ರಮ ಕೈಗೊಂಡಿದ್ದಾರೆ. ಸರ್ಕಾರದ ಆದೇಶ ಆಧರಿಸಿ ಧರಣೇಂದ್ರ ಅವರನ್ನ ಕೊಪ್ಪಳ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಅವರು ಕರ್ತವ್ಯದಿಂದ ಬಿಡುಗಡೆಗೊಳಿಸಿದ್ದಾರೆ. ಕಾರಟಗಿ ಪುರಸಭೆ ಪ್ರಭಾರ ಮುಖ್ಯಾಧಿಕಾರಿ ಸುರೇಶ್ ಅವರನ್ನ ಕುಷ್ಟಗಿಗೆ ಪ್ರಭಾರ ಮುಖ್ಯಾಧಿಕಾರಿ ಹುದ್ದೆಗೆ ಹೆಚ್ಚುವರಿಯಾಗಿ ನಿಯೋಜಿಸಿದ್ದಾರೆ. ಡಿಎನ್ ಧರಣೇಂದ್ರ ಕುಮಾರ್ ಹಾವೇರಿ ಜಿಲ್ಲೆ ಗುತ್ತಲಪಟ್ಟಣ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಎರಡ್ ಸಾವಿರದ ಹದಿನೈದರಿಂದ ಹದಿನೆಂಟರ ಅವಧಿಯಲ್ಲಿ ನಿಯಮಬಾಹಿರವಾಗಿ ಗುತ್ತಿಗೆದಾರರಿಗೆ ಎರಡು ಪಾಯಿಂಟ್ ಐವತ್ಮೂರು ಕೋಟಿ ರೂಪಾಯಿ ಪಾವತಿಸಿದ್ರು. ಈ ಅಕ್ರಮ ಬೆಳಕಿಗೆ ಬಂದ ಬೆನ್ನಲ್ಲೇ ಅಲ್ಲಿನ ಜಿಲ್ಲಾಧಿಕಾರಿಗಳು ಆರೋಪಿ ಧರಣೇಂದ್ರ ಅವರನ್ನ ಅಮಾನತು ಮಾಡುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು.